ಈ ಒಂದು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಬರಡುಭೂಮಿಯಿಂದ ಹೊಂದಿರೋದು ಈ ರಾಜ್ಯಕ್ಕೆ ಗೊತ್ತು. ಆದರೂ ಸರ್ಕಾರ ಯಾವುದೇ ಗಮನನೂ ಹರಿಸ್ತಾ ಇಲ್ಲ ಈ ಕಡೆ. ಆದರೆ ರವಿಶಂಕರ್ ಗುರೂಜಿ ಅವರು, ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆಯವರು ನಮ್ಮ ಕೋಲಾರ ಮತ್ತು ಮುಳಬಾಗಿಲು ಮತ್ತು ಎಲ್ಲ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಈ ಒಂದು ಕಿರು ಜಲಾನಯನ ಅಭಿವೃದ್ಧಿ ಯೋಜನೆಯನ್ನು ಹಮ್ಮಿಕೊಂಡಿರ್ತಾರೆ. ಅದು ನಮಗೆ ನಾವು ನಮ್ಮ ಕಣ್ಮುಂದೆ ನೋಡಿದ್ವಿ. ಮುಡಿನೂರು ಮತ್ತು ಉತ್ತನೂರು, ಆ ಲಕ್ಷ್ಮೀ ಸಾಗರ್ ಆ ಪಂಚಾಯತ್ಗಳೆಲ್ಲ ಮಾಡಿದ್ರು. ಅಲ್ಲಿ ರೀಚಾರ್ಜ್ ವೆಲ್ಲು ಮತ್ತು ಇಂಗುಂಡಿಗಳೆಲ್ಲ ಮಾಡಿದ್ದಾರೆ, ಪ್ಲಸ್ಸು ಬೋರ್ವೆಲ್ಸ್ ಹಾಕಿಸಿದ್ದಾರೆ. ಅದು ಮಳೆ ಬಂದರೆ ಒಂದು ಉತ್ತಮವಾದಂಥ ಒಂದು ಯೋಜನೆ ಆಗುತ್ತೆ. ಮಳೆ ಇಲ್ಲ ಅಂದ್ರೂ ಕೂಡ ಒಂದು ಇಪ್ಪತ್ತಡಿ ಲಾಸ್ಟ್ ಇಯರ್ ಮಾಡಿರೋದು ಇವಾಗ ಹತ್ತಡಿಯಲ್ಲಿ ನೀರಿದೆ. ಆ ಇದಾಗಿದೆ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶ್ರೀನಿವಾಸ ರೆಡ್ಡಿ ಸರ್ ಅವರು ಬಂದಿದ್ದಾರೆ. ಅವರು ಬಂದು ಎಲ್ಲ ಇದು ಮೇಂಟೈನ್ ಮಾಡೋದಕ್ಕೆ ಪ್ರಮುಖ ಕಾರಣ ಅಂತ ಹೇಳ್ತಾ ಅವ್ರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನಮ್ಮ ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆಯ ಇನ್ನೊಬ್ಬರು ಸಾರು ರಮಾಕಾಂತ್ ಸರ್ ಅವ್ರು ಬಂದಿದ್ದಾರೆ, ಅವ್ರಿಗೂ ವಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಕೃಷ್ಣ ಸಿಂಗ್ ಸರ್ ಅವ್ರು ಬಂದಿದ್ದಾರೆ, ಅವ್ರಿಗೂ ಈ ಸಂದರ್ಭದಲ್ಲಿ ನಾನು ವಂದನೆಗಳು ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಪಂಚಾಯತಿಯ ಪ್ರಮುಖರು, ಜೆ ಡಿ ಎಸ್ ಮುಖಂಡರು ಹಾಗೂ ದೇವಸ್ಥಾನದ ಅಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರಾಗಿರುವಂಥ ಮಂಜಣ್ಣ ಅವ್ರು ಬಂದಿದ್ದಾರೆ, ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ವಂದನೆಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲ ನಮ್ಮ ತಂಡ, ನಮ್ಮ ಗುಜ್ನಹಳ್ಳಿ ರಾಮಣ್ಣ ಅವ್ರು ಬಂದಿದ್ದಾರೆ, ಅವ್ರಿಗೂ ವಂದನೆಗಳು ಹೇಳ್ತೀನಿ. ಈ ಒಂದು ಈ ಪೂಜೆಗೆ ನಮ್ಮ ಪ್ರಮುಖ ಅರ್ಚಕರಂತ ಅರವಿಂದ್ ಸ್ವಾಮಿಯವರು ಬಂದಿದ್ದಾರೆ.
ಅದು ವಿಶೇಷವಾಗಿ ಅದೇ ಕ್ಷೇತ್ರದಲ್ಲಿ ರವಿಶಂಕರ್ ಗುರೂಜಿ ಆಶ್ರಮದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿರ್ತಾರೆ.
ಓಕೆ ಓಕೆ ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ವಂದನೆಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕೆಲಸ ಆರಾಮಾಗಿ ಆಗ್ಲಿ ಅಂತ ನಾನು ಈ ಕುಡುಮಲೆ ಗಣಪತಿಯಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಏನು ಈ ದಿನ ನನ್ನ ಹೆಸರು ನಾಗ ರಮೇಶ್ ಅಂತ. ನಾವು ಕುಡುಮಲೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿದ್ದೀವಿ, ಅಧ್ಯಕ್ಷ ಯಜಮಾನರಾಗಿದ್ದೀವಿ ಈಗ ನಾಗಮಣಿ ರಮೇಶ್ ಅಂತ. ನಾವು ಏನು ಈ ದಿನ ಕುಡುಮಲೆ ಏನು ಕೌಂಡಿನ್ಯ ನದಿ ಏನಂತ ಹೆಸರಿದೆ, ಹಾಗೆ ನಮ್ಮ ಹಿಸ್ಟಾರಿಕಲ್ ಪ್ಲೇಸ್ ಕುಡುಮಲೆ ವಿನಾಯಕನ ಸನ್ನಿಧಿಯಲ್ಲಿ ಏನು ಈ ದಿನ ಈ ನಮ್ಮ ಆರ್ಟ್ ಆಫ್ ಲಿವಿಂಗ್ ಅವರು ಈ ಪುನಶ್ಚೇತನ ಮಾಡ್ತಾ ಇದ್ದಾರೆ. ಈ ಇದಕ್ಕೆ ನಮ್ಮ ಪೂರ್ತಿ ಸಹಕಾರ ಇರ್ತದೆ. ನಿಜವಾಗ್ಲೂ ಇಂಥ ಕೆಲಸಗಳನ್ನು ಮಾಡಬೇಕಂದ್ರೆ ದೇವರ ಅನುಗ್ರಹ ಬೇಕು. ಹಾಗೆ ನಮ್ಮ ಸಹಕಾರ ಯಾವಾಗಲೂ ಇರ್ತದೆ. ಇಂಥ ಕಾರ್ಯಗಳನ್ನು ಇನ್ನಷ್ಟು ಇನ್ನಷ್ಟು ಹೆಚ್ಚಿಗೆ ಮಾಡಬೇಕು. ಆ ದೇವರು ಅವ್ರಿಗೆ ಆ ಶಕ್ತಿ ಕೊಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ನಾನು ಮಾತು ಮುಗಿಸ್ತೀನಿ.
ನಮಸ್ಕಾರ, ನಾನು ಚಲಪತಿ ಗೌಡ ಅಂತ ಕುರುಡುಮಲೆ ಗ್ರಾಮ ಪಂಚಾಯತಿ ಪಿ ಡಿ ಒ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ಒಂದು ನಮ್ಮ ರವಿಶಂಕರ್ ಗುರೂಜಿಯವರ ಒಂದು ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆಯಿಂದ ಈ ಒಂದು ಕೂಡು ಕೂಡುಮಲೆ ಕೂಟಾದ್ರಿ ಕ್ಷೇತ್ರ, ಈ ಒಂದು ಈ ಕೌಂಡಿನ್ಯ ನದಿ ಉಗಮ ಸ್ಥಾನ, ನಮ್ಮ ಸ್ವಾಮಿಗಳು ಅದ್ರ ಬಗ್ಗೆ ಬಹಳ ವಿಶದವಾಗಿ ತಿಳಿಸಿದ್ದಾರೆ. ಈ ಒಂದು ಈ ಕೌಂಡಿನ್ಯ ನದಿಯ ಒಂದು ಜೀರ್ಣೋದ್ಧಾರವನ್ನು ನಮ್ಮ ಈ ಒಂದು ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆ ಮಾಡ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಭಾಗ್ಯೋದಯ ಅಂತೇಳಿ ನಾನು ಭಾವಿಸ್ತೇನೆ.
ಈ ಒಂದು Art of Living ಸಂಸ್ಥೆ ಮಾಡ್ತಾ ಇರ್ತಕ್ಕಂಥ ಈ ಒಂದು ಉತ್ತಮ ಕಾರ್ಯಕ್ಕೆ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಮತ್ತು ನಮ್ಮ ಎಲ್ಲ ಗ್ರಾಮಗಳ ಒಂದು ಸಾರ್ವಜನಿಕರ ವತಿಯಿಂದ ನಾವು ಒಳ್ಳೆ ಸಹಕಾರವನ್ನು ಕೊಟ್ಟು ಈ ಒಂದು ಕಾರ್ಯಕ್ರಮನ ನಾವು ಯಶಸ್ವಿಗೊಳಿಸ್ಕೊಡ್ತೀವಿ ಅಂತ ಹೇಳಿ ನಾನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ನನ್ನ ಹೆಸರು ಮಂಜುನಾಥ್ ಅಂತ. ನಾನು ಕುರುಡುಮಲೆ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಮತ್ತು ಮುಳಬಾಗಿಲು ತಾಲೂಕಿನ A P M C market ಮಾಜಿ ಅಧ್ಯಕ್ಷನಾಗಿ ಇವಾಗ ಕುರುಡುಮಲೆ ದೇವಸ್ಥಾನದ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಕುರುಡುಮಲೆ ಈಗ ಆಧುನಿಕ ಕಾಲದಲ್ಲಿ ಕುರುಡುಮಲೆ ಅಂತಾರೆ. ಇದಕ್ಕೆ ಪೂರ್ವ ಕಾಲದಲ್ಲಿ ಕೂಡುಮಲೆ ಅಂತ ಇದಕ್ಕೆ ಹೆಸರು. ದೇವಾನು ದೇವತೆಗಳು ಮತ್ತು ಎಲ್ಲ ಋಷಿಮುನಿಗಳು ಸೇರಿ ಇಲ್ಲಿ ಗಣಪತಿನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಮಾಡಿರೋದ್ರಿಂದ ಇದಕ್ಕೆ ಕೂಡುಮಲೆ ಕೂಡುಮಲೆ ಅಂತ ಹಳೆ ಕಾಲದಲ್ಲೆಲ್ಲ ಹೆಸರಿತ್ತು. ನಮ್ಮ ಕುರುಡುಮಲೆ ಬೆಟ್ಟದ ಹಿಂದ್ಗಡೆ ಕೌಂಡಿನ್ಯ ರಿವರ್ ನದಿ ಮೂಲ ಅಲ್ಲಿ ಅಲ್ಲಿದೆ. ನಾವು ಐವತ್ತು ವರ್ಷಗಳ ಹಿಂದ್ಗಡೆ ಕೌಂಡಿನ್ಯ ರಿವರ್ ಬೆಡ್ಗೆ ಹೋದಾಗ ಅಲ್ಲೆಲ್ಲ ಯಥೇಚ್ಛವಾಗಿ ಮರಳು ಸಂಗ್ರಹ ಆಗ್ತಾಯಿತ್ತು. ಅಲ್ಲಿ ಮಾವು, ಈ ಮದ್ದಿ ಮತ್ತು ನೇರಳೆ ಮರಗಳಿದ್ವು. ನಾವು ಐವತ್ತು ವರ್ಷ ಹಿಂದ್ಗಡೆ ಸಣ್ಣ ಹುಡುಗರಾದಾಗ ಕುರಿ ದನ ಕಾಯುವಾಗ ಅಲ್ಲೆಲ್ಲ ಹೋದಾಗ ಅಲ್ಲಿ ಎಷ್ಟು ಎಷ್ಟೇ ಬೇಸಿಗೆ ಬಂದ್ರೂ ಆ ಮರಳಲ್ಲಿ ಸ್ವಲ್ಪ ಮರಳು ತೆಗೆದ್ರೂ ನೀರು ಬರ್ತಾಯಿತ್ತು. ದನ ಕರು ಇದೆಲ್ಲ ನೀರು ಅಲ್ಲೇ ಮರಳೆಲ್ಲ ತೆಗೆದು ಕುಡಿತಾಯಿದ್ರು, ಜನಗಳು ಕುಡಿತಾಯಿದ್ರು ಮತ್ತು ದನ ಕರುಗಳಿಗೆಲ್ಲ ಅಲ್ಲೇ ನೀರು ಕುಡಿಸ್ತಾ ಇದ್ರು. ಇವಾಗ ಮಾನವನ ದುರಾಸೆಯಿಂದ ಮರಳು ಎಲ್ಲ ಹೋಗಿ ಹೋಗು ಎಲ್ಲ ಎತ್ಕೊಂಡು ಹೋಗೋದ್ರಿಂದ ಅಲ್ಲಿ ನೀರಿನ ಮೂಲನೇ, ನದಿ ಮೂಲನೇ ಹೊರಟೋಗ್ಬಿಟ್ಟಿದೆ. ಇವಾಗ Art of Living ಸಂಸ್ಥೆಯಿಂದ ಪಾ ಇದು ಕೌಂಡಿನ್ಯ ರಿವರ್ ಮತ್ತು ಪುನಶ್ಚೇತನ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತಾರೆ. ಅದು ಐವತ್ತು ವರ್ಷಗಳ ಹಿಂದ್ಗಡೆ ಯಾವ ರೀತಿ ಇತ್ತೋ ಅದೇ ರೀತಿ ಅಲ್ಲಿ ಒಂದು ದೊಡ್ಡ ಚೆಕ್ ಡ್ಯಾಮ್ ಮಾಡಿ ಅಲ್ಲಿ ಜನಗಳಿಗೆ, ದನಗಳಿಗೆ, ಪಶು ಪಕ್ಷಿಗಳಿಗೆ ಮತ್ತು ಇವಾಗ ನೀರು ಬರೋ ಹಂಗೆ ಒಂದು ವ್ಯವಸ್ಥೆ ಮಾಡಬೇಕಂತ ನಾನು Art of Living ಸಂಸ್ಥೆಯವ್ರನ್ನ ನಾನು ಕೇಳ್ಕೊಳ್ತಾ ಇದ್ದೇನೆ. ಮತ್ತು ಇದು ಕೃಷ್ಣದೇವರಾಯರ ಕಾಲದಲ್ಲಿ ಎರಡನೇ ಮುಳಬಾಗಿಲು ತಾಲೂಕು ಎರಡನೇ ದೇವಸ್ಥಾನಗಳಲ್ಲಿ ದೊಡ್ಡ ಸಾಮ್ರಾಜ್ಯ. ಮತ್ತು ಶ್ರೀ ಕೃಷ್ಣದೇವರಾಯರ ಪತನದ ನಂತರ ಯಳವಂಜಿ ರಾಯರಂತ ಇಲ್ಲಿ ಆಡಳಿತ ಮಾಡ್ತಾರೆ. ಅವ್ರ ಕಾಲದಲ್ಲಿ ಇಲ್ಲಿ ಕುರುಡುಮಲೆ ದೇವಸ್ಥಾನದಲ್ಲಿ ನಿತ್ಯ ಅನ್ನದಾಸೋಹ, ಆ ಕೌಂಡಿನ್ಯ ರಿವರ್ ಬೆಟ್ಟ ಹಿಂದ್ಗಡೆ ಇರತಕ್ಕಂಥ ಇದರಿಂದ ಶಾಸನಗಳೆಲ್ಲ ಇದೆ ಅಲ್ಲಿ. ಆ ಬೆಟ್ಟದಿಂದ ಹಿಂದ್ಗಡೆ ಕೆರೆಗಳಲ್ಲಿ ಬೇರೆ ಆ ಕೆರೆಗಳಲ್ಲಿ ಬೆಳೆದಿರತಕ್ಕಂಥ ದವಸ ಧಾನ್ಯಗಳೆಲ್ಲ ಕುರುಡುಮಲೆ ದೇವಸ್ಥಾನಕ್ಕೆ ಬರ್ತಾ ಇತ್ತು. ಇಲ್ಲಿ ನಿತ್ಯ ಅನ್ನದಾಸೋಹ ಎಲ್ಲ ನಡೀತಾ ಇತ್ತು. ಇಲ್ಲಿ ಕೃತಯುಗದಲ್ಲಿ ಮತ್ತು ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ಬಂದು ಕೌಂಡಿನ್ಯ ನದಿಯಲ್ಲಿ ಸ್ನಾನ ಮಾಡಿ ಗಣಪತಿನ ದರ್ಶನ ಮಾಡ್ಕೊಂಡು ಹೋಗಿದ್ದು ಅಂತ. ಶ್ರೀಕೃಷ್ಣ ಪರಮಾತ್ಮ ಕೌಂಡಿನ್ಯ ನದಿಯಲ್ಲಿ ಸ್ನಾನ ಮಾಡಿಕೊಂಡು ಇಲ್ಲಿ ಗಣಪತಿನ ಪ್ರತಿಷ್ಠಾಪನೆ ಇದು ದರ್ಶನ ಮಾಡ್ಕೊಂಡು ಹೋಗಿದ್ದಾರಂತೆ. ಪಾಂಡವರು ಈ ಇಲ್ಲೆಲ್ಲ ವನವಾಸ ಇದ್ರು ಬೆಟ್ಟದಲ್ಲೆಲ್ಲ, ಅಲ್ಲಲ್ಲಿ ಪಾಂಡವರು ಗುಹೆಗಳು ಇದೆ. ಅಲ್ಲಲ್ಲಿ ಅವರು ಐದೈದು ಬಂಡೆಗಳು ನಾನಾ ಕಡೆ ಈ ಗ್ರಾಮಗಳ ಸುತ್ತಮುತ್ತಲೆಲ್ಲ ಅವರು ವನವಾಸದಲ್ಲಿ ಇಲ್ಲಿ ಬಂದು ಇಲ್ಲಿ ತಂಗಿ ಮತ್ತು ಕೌಂಡಿನ್ಯ ನದಿಯಲ್ಲಿ ಸ್ನಾನ ಮಾಡಿಕೊಂಡು ಭಗವಂತನ ದರ್ಶನ ಮಾಡಿಕೊಂಡು ಇಲ್ಲೇ ವಾಸ ಮಾಡ್ಕೊಂಡು ಇದ್ದಂಥ ಹಳೆಯ ಕಾಲದಿಂದ ಈ ಜನಗಳ ಪ್ರತೀತಿ ಇದೆ. ಮತ್ತು ಈ ಆ ಕುರುಹುಗಳು ಕೂಡ ಇವಾಗ ಅಲ್ಲಲ್ಲಿ ಕಾಣ್ತಾ ಇದೆ. ಇದು ನದಿ, ಕೌಂಡಿನ್ಯ ನದಿ ಹಳೆಯ ಕಾಲದಲ್ಲಿ ಹೆಂಗಿತ್ತು ಅದೇ ಸ್ಯಾಂಡ್ ಬೆಡ್ಡು, ಅದೇ ಈ ಗಿಡ ಮರಗಳು, ಪಶು ಪಕ್ಷಿಗಳು ಎಲ್ಲ ಈ ಮೊದಲ ಕಾಲದ ಹಳೆ ಕಾಲದಲ್ಲಿ ಹೆಂಗಿತ್ತು ಅದೇ ರೀತಿ ಅಂತ ಆರ್ಟ್ ಆಫ್ ಲಿವಿಂಗ್ ಅವರು ಸಂಸ್ಥೆಯವರು ಇದನ್ನು ಪುನಶ್ಚೇತನ ಮಾಡಿ ನದಿ ಮೂಲವನ್ನು ಜನಗಳಿಗೆ ಮತ್ತು ದನ ಕರುಗಳಿಗೆ, ಪಶು ಪಕ್ಷಿಗಳಿಗೆ ಪ್ರಕೃತಿ ಸಮೃದ್ಧವಾಗಿ ಇರಲಿ ಅಂತ ಕೋರುತ್ತಾ, ಭಗವಂತ ಎಲ್ರಿಗೂ ಅವ್ರಿಗೆ ಶಕ್ತಿ ಕೊಡಲಿ ಅಂತ ಆ ಸಂಸ್ಥೆಗೆ ಇನ್ನೂ ಹೆಚ್ಚಿನ ದಾನಿಗಳು ಇನ್ನೂ ಹೆಚ್ಚಿನ ಪ್ರೋತ್ಸಾಹದಿಂದ ಇದನ್ನೆಲ್ಲ ಅಭಿವೃದ್ಧಿ ಪಡಿಸ್ಬೇಕಂತ ನಾನು ಎರಡು ಮಾತನಾಡಲು ಅವಕಾಶ ಮಾಡಿಕೊಂಡು ಆರ್ಟ್ ಆಫ್ ಲಿವಿಂಗು ಮತ್ತು ಆ ಸಂಸ್ಥೆಯ ಎಲ್ಲ ಪದಾಧಿಕಾರಿ ಮತ್ತು ಅಧಿಕಾರಿಗಳಿಗೆ ನಾನು ವಂದಿಸ್ತಾ ಇದ್ದೀನಿ.